ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇದು ಶುಕ್ರವಾರದ ಬ್ಲಾಗು. ಶುಕ್ರವಾರದ ಬ್ಲಾಗು ಶನಿವಾರ ಸಂಜೆ ಏಳು ಗಂಟೆಗೆ ಅಪ್ಲೋಡ್ ಆಗಬೇಕಾಗಿತ್ತು. ಕಾರಣಾಂತರಗಳಿಂದ ನಾನು ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಎಡಿಟಿಂಗ್ ಎಲ್ಲ ಆಗಿತ್ತು, ಬಟ್ ವಾಯ್ಸ್ ಓವರ್ ಕೊಡೋದು ಲೇಟ್ ಆಯಿತು. ಹಾಗಾಗಿ ನಾನು ಭಾನುವಾರ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇನ್ನೂ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಬೆಳಗ್ಗೆನೇ ದಾಲ್ ರೈಸ್ನ ಮಾಡಿದ್ದೆ. ದಾಲ್ ರೈಸು ಅಂತ ಅಂದರೆ ಮಕ್ಳಿಗೆ ಮಾತ್ರ, ನಮಗೆ ಬೇರೆ ಮಾಡ್ಕೊಂಡಿದ್ವಿ. ದಾಲು ಅಂದರೆ ಅರ್ಧ ಕಪ್ಪು ದಾಲು ಮತ್ತು ಅರ್ಧ ಕಪ್ಪು ರೈಸನ್ನು ಹಾಕಿ ಕೂಗ್ಸಿದ್ದೆ, ಸ್ವಲ್ಪ ಸಾಲ್ಟ್ ಹಾಕಿ. ಮತ್ತು ಅದನ್ನು ತಟ್ಟೆಗೆ ಹಾಕ್ಬಿಟ್ಟು ದೊಡ್ಡವನಿಗೆ ಅದೇ ರೀತಿ ದಾಲು ರೈಸು ಡೈರೆಕ್ಟಾಗಿ ಹಾಕ್ಬಿಟ್ಟು ಒಂದು ಸ್ಪೂನ್ ಹಾಕಿ ಕೊಟ್ಟಿದ್ದೆ, ಅವ್ನು ತಿನ್ಕೊಳ್ತಾನೆ. ಚಿಕ್ಕವನಿಗೆ ಸ್ಮ್ಯಾಶ್ ಮಾಡಬೇಕು ಅಥವಾ ಗ್ರೈಂಡ್ ಮಾಡಿ ತಿನ್ನಿಸ್ಬೇಕು. ಅವನಿಗಿನ್ನೂ ಅಷ್ಟು ಡೈರೆಕ್ಟಾಗಿ ತಿನ್ನೋ ಅಷ್ಟು ಶಕ್ತಿ ಇಲ್ಲ ನೋಡಿ, ಅದಕ್ಕಾಗಿ ಗ್ರೈಂಡು ಅಥವಾ ಸ್ಮ್ಯಾಶ್ ಮಾಡ್ತೀನಿ. ಅದಾದ ನಂತರ ನಾನು ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ರೆಡಿಯಾಗಿದ್ದೆ. ಯಾಕಂತ ಅಂದರೆ ಇವತ್ತು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಸಾಮಾನೆಲ್ಲ ತೊಳೆದು ರೆಡಿ ಮಾಡಬೇಕು. ಒಂದು ವಾರ ಆಯಿತು ಮಕ್ಕಳನ್ನ ಇಟ್ಕೊಂಡು ನನಗೂ ಸರಿಯಾಗಿ ಪೂಜೆ ವಾರಗಳೆಲ್ಲ ಮಾಡೋಕ್ಕಾಗ್ತಾಯಿಲ್ಲ. ದೇವ್ ನನಗೇನು ಅಂತ ಅಂದರೆ ನನಗೆ ವಾರಕ್ಕೊಂದು ಸಲ ಆದ್ರೂ ದೇವ್ರ ಪಾತ್ರೆ ತೊಳಿಬೇಕು. ಬಟ್ ಇವಾಗ ಮಕ್ಕಳಿರೋ ಕಾರಣ ಹದಿನೈದು ದಿನಕ್ಕೊಂದು ಸತಿನಾದರೂ ದೇವ್ರ ಮನೆ ಒರೆಸ್ಬಿಟ್ಟು ದೇವ್ರ ಮನೇಲಿರುವಂತಹ ಪಾತ್ರೆಗಳು ಫೋಟೋಗಳೆಲ್ಲ ವಾಶ್ ಮಾಡಿಬಿಟ್ಟು ಪೂಜೆನ ಅಂದರೆ ವಾರನ ಮಾಡೋ ಮಾಡಬೇಕು, ಆ ಥರ ಮನಸ್ಥಿತಿ. ಸರಿ ಆಯಿತು, ಇವತ್ತು ಏನಾದರೂ ಆಯಿತು ಬೆಳಗ್ಗೆನೇ ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ಮಾಡಿಕೊಂಡೆ. ಗುರುವಾರನೇ ಮಾಡ್ಕೋಬೇಕಾಗಿತ್ತು. ಆಲ್ಮೋಸ್ಟ್ ಯಾರೂ ಶುಕ್ರವಾರದ ದಿನ ಕಳಶನ ತೆಗಿಯಲ್ಲ, ಶುಕ್ರವಾರ ಮತ್ತು ಮಂಗಳವಾರ. ಮಕ್ಕಳಿರೋ ಮನೆಯಲ್ಲಿ ಆನ್ the time ಕೆಲಸಗಳಾಗಿ ಆಗೋಗಬೇಕು ಅನ್ನೋದು ನಿಜವಾಗ್ಲೂ ಸುಳ್ಳು. ಅದು ಯಾರಾದರೂ ನಮಗೆ ಹೆಲ್ಪಿಂಗ್ ಇರಬೇಕು ಅಥವಾ ಬೇರೆ ಯಾರಾದರೂ ಕೆಲಸದವರು ಈ ರೀತಿ ಇರಬೇಕು, ಇಲ್ಲ ಅಕ್ಕ ತಂಗಿ ಅಮ್ಮ ಅತ್ತೆ ಈ ರೀತಿ ಇರಬೇಕು. ಹಾಗಾದರೆ ಆನ್ the time ಅಂದರೆ ನಾವು ಹೇಳಿದ ಟೈಮ್ಗೆ ಅಂದ್ಕೊಂಡಿದ್ದ ಟೈಮ್ಗೆ ಕೆಲಸಗಳು ಮುಗಿದೋಗುತ್ತೆ. ಬಟ್ ನಾವೇ ಎಲ್ಲನೂ ನಿಭಾಯಿಸ್ಕೋಬೇಕು ಅಂದಾಗ ಅದು ಆಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ನಂದು ಅದೇ ಪರಿಸ್ಥಿತಿ ಇರೋದು. ಶುಕ್ರವಾರ ಕಳಶ ತೆಗಿಯೋಂಗಿಲ್ಲ, ಬಟ್ ನಾನು ತೆಗ್ದಿದ್ದೀನಿ. ನನಗೆ ಯಾವ ಟೈಮಿಗೆ ಹೆಂಗೆ ಟೈಮ್ ಮ್ಯಾನೇಜ್ ಆಗುತ್ತೆ ಅದೇ ರೀತಿ ನಾನು ಫಾಲೋ ಮಾಡ್ಕೊಂಡು ಹೋಗ್ತೀನಿ. ಎಷ್ಟೋ ದಿನ ಅಂದರೆ ನಾನು ಮೂರು ದಿನ ಆಯಿತು ಹೂ ತಂದು, ನನಗಿನ್ನೂ ಕೂಡ ಪೂಜೆ ಮಾಡೋಕ್ಕಾಗಿರಲಿಲ್ಲ. ಎಲ್ಲ ಕೆಲಸಗಳು ಮುಗಿಸ್ಕೊಳ್ತಾ ಇದ್ದೆ, ಪೂಜೆ ಮಾಡೋ ಅಷ್ಟೊತ್ತಿಗೆ ಏನಾದರೂ ಒಂದೊಂದು ಬಂದಿರೋದು. ಸರಿ ಆಯಿತು, ಯಾವತ್ತು ಕಾಲ ಕೂಡಿ ಬರುತ್ತೆ ಅವತ್ತೇ ಮಾಡೋಣ ಅಂತ ಇವತ್ತು ಏನಾದರೂ ಆಯಿತು ದೇವ್ರ ಮನೆ ಫಸ್ಟು ಕ್ಲೀನ್ ಮಾಡ್ಕೊಂಬಿಡೋಣ, ನಾಳೆ ಪೂಜೆ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂತ ಇವತ್ತು ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಕೆಲಸಗಳಾಗಬೇಕು ಅಂತ ಅಂದರೆ ಫಸ್ಟು ಮಕ್ಕಳಿಗೆ ತಿನ್ನಿಸಿ, ಅವಕ್ಕೆ ಸ್ನಾನ ಮಾಡಿಸಿ, ರೆಡಿ ಮಾಡಿ ಮಲಗಿಸಿ, ಆಮೇಲೆ ನಾನು ನೆಕ್ಸ್ಟ್ ಕೆಲಸಗಳನ್ನ ಮಾಡ್ಕೋಬೇಕು. ಅದೇ ಕೆಲಸನ ಇವಾಗ ಮಾಡಿ ಬಂದು ಟೆರೆಸ್ ಮೇಲೆ ಬಟ್ಟೆಗಳನ್ನೆಲ್ಲ ಎತ್ಕೊತಾ ಇದ್ದೀನಿ. ಇತ್ತೀಚೆಗೆ ಬಟ್ಟೆಗಳೆಲ್ಲ ಜಾಸ್ತಿನೇ ಆಗಿದೆ. ಚಿಂಕು ಬೇರೆ ಬಟ್ಟೆಗಳು ಜಾಸ್ತಿ ಇರುತ್ತೆ, ಚೋಟು ಬಟ್ಟೆಗಳು ಜಾಸ್ತಿ ಇರುತ್ತೆ, ನಮ್ಮವು ಅಂದರೆ ಡೈಲಿ ಬಟ್ಟೆಗಳು ಇರುತ್ತೆ. ಈಗ ಎರಡು ಏನು ಕಂಬಿಗಳು ಬರುತ್ತೆ, ದಾರಗಳು, ಅದು ಎರಡು ಪೂರ್ತಿ ಮಕ್ಕಳ ಬಟ್ಟೆ ಆಗುತ್ತೆ. ಇನ್ನೊಂದು ಹಗ್ಗ ಪೂರ್ತಿ ನಮ್ಮ ನಮ್ಗಳ ಬಟ್ಟೆ ಆಗುತ್ತೆ. ಜಾಸ್ತಿ ಬಟ್ಟೆಗಳು ಇವಾಗ ಡೈಲಿ ತೊಳೆದ್ರೂ ಅಷ್ಟು ಬಟ್ಟೆಗಳಿರುತ್ತೆ. ನೋಡಬೇಕು, ಇನ್ನು ಮುಂದಿನ ದಿನಗಳಲ್ಲಿ ವಾಷಿಂಗ್ ಮಿಷಿನ್ ಯಾಕೆ ಕೈ ಕೊಡೋ ಚಾನ್ಸಸ್ ಇದೆ, ಬೇರೆ ಯಾವುದಾದ್ರೂ ಟ್ರೈ ಮಾಡಬೇಕು. ಹಾಗೆಯೇ ಬಟ್ಟೆಗಳೆಲ್ಲ ಮಡ್ಚೋಕ್ಕಿಂತ ಮುಂಚೆ ಮಕ್ಕಳೆಲ್ಲ ಮಲ್ಕೊಂಡಿದ್ರಲ್ವ, ಮಕ್ಳು ಎದ್ದಾಗ ಅವ್ರನ್ನ ಜೊತೆಗೆ ಕೂರಿಸ್ಕೊಂಡು ನಾನು ಬಟ್ಟೆಗಳನ್ನ ಮಡಚ್ಬೋದು. ಆದರೆ ದೇವ್ರ ಪಾತ್ರೆ ಎಲ್ಲನೂ ಕೂಡ ತೊಳೆಯೋದಕ್ಕಾಗಲ್ಲ ಅಂತ ಮಕ್ಕಳು ಮಲಗಿದ್ದಾಗಲೇ ದೇವ್ರ ಮನೆ ಒರೆಸ್ಕೊಂಡು ದೇವ್ರ ಪಾತ್ರೆಗಳನ್ನೆಲ್ಲನೂ ಕೂಡ ತೊಳೆದ್ಬಿಡೋಣ ಅಂತ ಇವಾಗ ಎಲ್ಲನೂ ಕೂಡ ತೊಳಿತಾ ಇದ್ದೀನಿ. ಈಗ ಒಂದು ಬಟ್ಟೆ ದೇವ್ರ ಮನೆಗೆ ಅಂತ ಒಂದು ನಾಲ್ಕು ಬಟ್ಟೆನ ಸಪ್ರೇಟಾಗಿ ಎತ್ತಿಕ್ಕಿದ್ದೀನಿ ದೇವ್ರ ಫೋಟೋ ಒರ್ಸೋಕ್ಕೆ ಅಂತ. ಆಮೇಲೆ ಒಂದು ನೆಲ ದೇವ್ರದ್ದು ಏನು ನೆಲ ಒರೆಸೋದು ಮತ್ತು ಮೇಲೆ ಏನು ಗೋಡೆಗಳಿರುತ್ತಲ್ಲ, ಟೈಲ್ಸಿಂದನೇ ಅಟ್ಯಾಚ್ ಆಗಿರೋದು, ಆದ್ರೂ ಬಟ್ಟೆಲಿ ಒರೆಸ್ಬೇಕಲ್ವ, ಅದಕ್ಕೊಂದು ಬಟ್ಟೆ, ಮತ್ತು ಬಾಗಿಲು ಒರ್ಸೋದಕ್ಕೊಂದು ಬಟ್ಟೆ, ಮತ್ತು ದೇವ್ರ ಪಾತ್ರೆಗಳೆಲ್ಲ ಒರೆಸೋದಕ್ಕೆ ಒಂದು ಬಟ್ಟೆ, ಈ ರೀತಿನ ನಾನು ಬಟ್ಟೆಗಳನ್ನ ಎತ್ತಿಟ್ಟಿದ್ದೀನಿ. ಅದರಲ್ಲೇ ಅಂದರೆ ಆ ಬಟ್ಟೆಗಳನ್ನ ಯಾವುದಕ್ಕೂ ಕೂಡ ಯೂಸ್ ಮಾಡೋದಿಲ್ಲ ದೇವ್ರ ಮನೆಗೆ ಬಿಟ್ಟು. ಇವಾಗ ನಾನು ದೇವ್ರ ಪಾತ್ರೆ ಎಲ್ಲ ತೊಳೆದು ಒಂದು ಬಟ್ಟೆಗೆ ಸಪ್ರೇಟು ಎತ್ತಿಟ್ಬಿಟ್ಟು ಇವಾಗ ನಾನು ದೇವ್ರ ಮನೆ ಪೂರ್ತಿ ನಾನು ನೀಟಾಗಿ ಒರೆಸ್ಕೊಂಡು ಬರ್ತಾಯಿದ್ದೀನಿ. ದೇವ್ರ ಪ ಮನೇಲಿರೋ ಫೋಟೋಗಳನ್ನೆಲ್ಲ ಕೆಳಗಡೆ ಆಚೆ ಎತ್ತಿಟ್ಟಿದ್ದೀನಿ ಒರೆಸ್ಕೊಂಬಿಟ್ಟು. ಅದಕ್ಕೂ ಕೂಡ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಆಮೇಲೆ ಹೂವು ಎಲ್ಲ ಮುಗು ಮುಡಿಸ್ಬಾರ್ದು, ನಾಳೆ ಪೂಜೆ ಮಾಡ್ತೀವಲ್ವ, ಹಾಗಾಗಿ ಇವತ್ತು ಅರಿಶಿನ ಕುಂಕುಮ ಇಟ್ಬಿಡ್ತೀನಿ. ಎಲ್ಲ ಕಳಶ ಎಲ್ಲ ರೆಡಿ ಮಾಡಿ ನಾಳೆ ಹೂವನ್ನು ಮುಡಿಸ್ಬಿಟ್ಟು ದೀಪ ಹಚ್ಚಿ ಪೂಜೆ ಮಾಡ್ತೀನಿ. ಈಸಿ ಆಗುತ್ತೆ ಅಂತ. ಎಲ್ಲನೂ ಒಂದೇ ದಿನ ಮಾಡ್ತೀವಿ ಅಂತಂದರೆ ಕಷ್ಟ ಆಗುತ್ತೆ. ಈಗ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪಾತ್ರೆ ಎಲ್ಲ ತೊಳೆಯೋಷ್ಟರಲ್ಲಿ ನನ್ನ ಚಿಕ್ಕೋನು ಮೂರು ಸಲ ಎದ್ದಿದ್ದ. ಅವನನ್ನು ಜೋಲಿಗೆ ಹಾಕಿದ್ದೆ ನೋಡಿ, ತೂಗಿ ತೂಗಿ ಮಲಗಿಸಿ ಆಮೇಲೆ ನಾನು ಕೆಲಸಗಳನ್ನ ಕಂಟಿನ್ಯೂ ಮಾಡಿಕೊಂಡೆ. ಆದಷ್ಟು ಇವಾಗ ನಾವು ಒಳಗಡೆ ಕುತ್ಕೊಂಡು ನೀವು ಪೂಜೆ ಮಾಡಿ, ಹೊರ್ಗಡೆಯಿಂದ ಪೂಜೆ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತೀರಾ. ಬಟ್ ಇದು ಹೆಂಗಾಗಿದೆ ಅಂತಂದರೆ ಒಳಗಡೆ ಕುತ್ಕೊಳ್ಳೋದಕ್ಕೆ ಆಗೋದಿಲ್ಲ, ಬಾಗಿಲು ಮೇಲೆ ಕುತ್ಕೊಂಡಂಗೆ ಆಗುತ್ತೆ. ನಾನು ಬಾಗಿಲು ಮೇಲೆ ಕುತ್ಕೊಳ್ಳೋದಕ್ಕೆ ರಂಗೋಲಿ ಎಲ್ಲ ಹಾಕಿರ್ತೀನಿ, ಅರಶಿನ ಹಾಕ್ಬಿಟ್ಟು, ಹಂಗಾಗಿ ಕುತ್ಕೊಳ್ಳೋದಕ್ಕಾಗಲ್ಲ. ಅದಕ್ಕೆ ನಾನು ಬಾಗಿಲಿಂದ ಹೊರ್ಗಡೆ ನಿಂತ್ಕೊಂಡು ದೇವ್ರಿಗೆ ಪೂಜೆನ ಮಾಡ್ತೀನಿ. ಎಲ್ಲ ಕ್ಲೀನ್ ಆದಮೇಲೆ ದೇವ್ರ ಫೋಟೋಗಳೆಲ್ಲ ಒರೆಸ್ಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮನ ಇಡ್ತಾಯಿದ್ದೀನಿ. ಅರಿಶಿನ ಸ್ವಲ್ಪ ಏನು ದೀಪದ ಎಣ್ಣೆ ಅಥವಾ ಕೊಬ್ಬರಿ ಎಣ್ಣೆಲಿ ಈ ರೀತಿ ಬೆರಕೆ ಮಾಡ್ಕೊಂಬಿಟ್ಟು ಸ್ವಲ್ಪ ಅದಕ್ಕೆ ನೀರು ಒಂದು ಎರಡು ಹನಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ನಾನು ಅರಿಶಿನ ಹಚ್ತೀನಿ. ಆದ್ದರಿಂದ ಅಂದರೆ ಹದಿನೈದು ದಿನದ ತನಕನೂ ಅಷ್ಟು ಚೆನ್ನಾಗಿ ಎದ್ದು ಕಾಣುತ್ತೆ ದೇವ್ರ ಫೋಟೋದಲ್ಲಿ ಅರಿಶಿನ ಕುಂಕುಮ. ಈ ರೀತಿ ಎಲ್ಲನೂ ರೆಡಿ ಮಾಡಿಬಿಟ್ಟು ದೇವ್ರ ಮನೇಲಿಟ್ಟು ಆಮೇಲೆ ದೇವ್ರ ಪಾತ್ರೆಗಳನ್ನೆಲ್ಲ ರೆಡಿ ಮಾಡಿ ಬಾಗ್ಲು ಹಾಕ್ಬಿಟ್ಟು ನೆಕ್ಸ್ಟ್ ಡೇ ನಾನು ಪೂಜೆನ ಮಾಡ್ತೀನಿ. ಸಂಜೆ ಅಂತೂ ಮಾಡೋದಿಲ್ಲ. ಮಧ್ಯಾಹ್ನಕ್ಕೆ ದೇವ್ರ ಪಾತ್ರೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಾದಮೇಲೆ ಮಧ್ಯಾಹ್ನ ಸಾಂಬಾರು ಕೂಡ ರೆಡಿ ಮಾಡಿಕೊಂಡೆ. ಅಂದರೆ ರಾತ್ರಿಗೆ ಏನು ಮಾಡೋಕ್ಕಾಗಲ್ಲ, ಮಕ್ಕಳೆಲ್ಲ ಇದ್ದಾಗ ಸ್ವಲ್ಪ ಕಷ್ಟ ಆಗುತ್ತೆ. ನೈಟ್ ಹೊತ್ತೇ ಸ್ವಲ್ಪ ಹಠ ಮಾಡ್ತಾಯಿರ್ತಾರೆ. ಒಂದೊಂದು ಟೈಮು ಯಾವಾಗ ಫ್ರೀ ಇರುತ್ತೆ ಮಕ್ಕಳು ಮಲ್ಕೊಂಡಿದ್ದಾಗ ಆ ಟೈಮಲ್ಲಿ ನಮಗೆ ಬೇಕಾದಂತಹ ಎಮರ್ಜೆನ್ಸಿ ಕೆಲಸಗಳನ್ನೆಲ್ಲ ಮಾಡ್ಕೊಂಬಿಡ್ಬೇಕು ಅಂತ ಸಾಂಬಾರು ಕೂಡ ಬೇಗನೆ ಪ್ರಿಪೇರ್ ಮಾಡಿದೆ.
ಅಂದರೆ ಹೀರೆಕಾಯಿ ಸಾಂಬಾರನ್ನ ಮಾಡಿದೆ. ಈ ಕಡೆ ಹಾಲು ಕೂಡ ಕಾಯೋಕ್ಕಿಟ್ಟಿದ್ದೀನಿ. ಹತ್ರ ಹತ್ರ ಸಂಜೆ ಆಯ್ತಲ್ವ, ಅಂದರೆ ನನ್ನ ಮಗ ದೊಡ್ಡವನು ಎದ್ಬಿಡ್ತಾನೆ. ಫಸ್ಟ್ ಅವನು ಎದ್ದು ಮಲಗಿದ್ದಾಗ ಎದ್ದು ಫಸ್ಟು ಕೇಳೋದು ಅಮ್ಮ ಹಾಲು ಅಂತ. ಅದಕ್ಕೆ ಅವನಿಗೆ ಒಂದು ಗ್ಲಾಸ್ ಹಾಲು ಕೂಡ ಕಾಯೋಕ್ಕಿಟ್ಟಿದ್ದೀನಿ. ಈ ಕಡೆ ಚಿಕ್ಕವನಿಗೆ ಸರ್ಲಾಕ್ ಕೂಡ ಮಾಡ್ತಾಯಿದ್ದೀನಿ. ನಾನು ಹೇಳಿದ್ದೆ ಅಲ್ವಾ, ಎರಡು ಟೈಮ್ ಸರ್ಲಾಕ್, ಎರಡು ಟೈಮ್ ಸರಿ, ಎರಡು ಟೈಮು ರೈಸು ಇಲ್ಲ ದಾಲು ಈ ರೀತಿ ತಿನ್ನಿಸ್ತೀನಿ. ಫಸ್ಟೆಲ್ಲ ನಾಲ್ಕು ಟೈಮ್ ಸರಿ ತಿನ್ನಿಸ್ತಾಯಿದ್ದೆ, ಇವಾಗ ಎರಡು ಟೈಮು ಸ್ಕಿಪ್ ಮಾಡಿ ಆ ಟೈಮ್ಗೆ ರೈಸು ಅಥವಾ ದಾಲು ಇದನ್ನು ತಿನ್ನಿಸ್ತಾಯಿದ್ದೀನಿ. ಇವನಿಗೆ ಸರ್ಲಾಕ್ ರೆಡಿ ಆಯಿತು, ಸಂಜೆಗೆ ಇವನಿಗೆ ಹಾಲು ರೆಡಿ ಆಯಿತು. ಮತ್ತು ನಾನು ನಿನ್ನೆ ಏನಾಯಿತು ಅಂತಂದರೆ ಗುರುವಾರ ನಾನು ವಡೆಗೆ ನೆನೆಸಿದ್ದೆ, ನೈಟ್ ರುಬ್ಬಿದೆ, ಬಟ್ ಮಾಡೋಕ್ಕಾಗಲಿಲ್ಲ. ನಮ್ಮ ಮನೆಯವರು ಫಂಕ್ಷನ್ ಇದೆ ದಾಮಸ್ಪೇಟೆಯಲ್ಲಿ, ನಾನು ಅಲ್ಲಿಗೆ ಹೋಗ್ತೀನಿ, ನಂಗೆ ಊಟ ಅಂದರೆ ಅಡುಗೆ ಏನು ಮಾಡಬೇಡ ಅಂದರು. ಇನ್ನು ನಮ್ಮ ಒಬ್ರಿಗೆ ಏನು ಮಾಡೋದು ಅಂತ ನಾನು ರುಬ್ಬಿದ್ನಲ್ವ ಅದನ್ನು ತೊಗೊಂಡೋಗಿ ಫ್ರಿಜ್ನಲ್ಲಿ ಇಟ್ಟಿದ್ದೆ, ನಾಳೆ ಮಾಡಿಕೊಂಡ್ರೆ ಆಯಿತು ಅಂತ. ಇನ್ನು ಶುಕ್ರವಾರ ನಮ್ಮ ಮನೆಯವರು ಇದ್ರಲ್ವ, ಆವತ್ತು ವಡೆನ ಮಾಡ್ತಾಯಿದ್ದೀನಿ. ಇದಕ್ಕೆ ಈರುಳ್ಳಿ, ಕೊತ್ತಂಬರಿ ಮತ್ತು ಕರಿಬೇವು ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಚಿಲ್ಲಿ ಪೌಡರು ಮತ್ತು ಸಾಲ್ಟನ್ನು ಇಷ್ಟನ್ನು ಮಾತ್ರ ಹಾಕ್ಬಿಟ್ಟು, ಮತ್ತು ಜೀರಿಗೆ ಒಂದು ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಹಾಕ್ಬಿಟ್ಟು ನಾನು ಮಿಕ್ಸ್ ಮಾಡಿ ಕಲಿಸ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಥರ ನೀರು ಕೂಡ ಮಿಕ್ಸ್ ಮಾಡಲ್ಲ. ಹೆಂಗಿದ್ರು ಕಡಲೆಬೇಳೆ ನೆನೆಸಿ ರುಬ್ಬಿರೋದಲ್ವ, ವಡೆಗೆ ತೀರ ತೆಳ್ಳಗಿದ್ರೆ ಚೆನ್ನಾಗಿ ಬರಲ್ಲ ಅಂತ ಇಷ್ಟನ್ನು ಮಾತ್ರ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇ ಸಖತ್ ಟೇಸ್ಟ್ ಬರುತ್ತೆ, ತಿನ್ನೋದಕ್ಕೆ ಅಷ್ಟೇ ಚೆನ್ನಾಗಿರುತ್ತೆ. ಇದು ಬಿಟ್ಟು ಬೇರೆ ಏನೂ ಹಾಕೋದಿಲ್ಲ. ಇದಕ್ಕೆ ಸ್ವಲ್ಪ ಪುದೀನನೂ ಹಾಕಿದ್ದಿದ್ರೆ ಇನ್ನೂ ಕೂಡ ಚೆನ್ನಾಗಿರ್ತಾಯಿತ್ತು. ಅಂದರೆ ಹಾಕ್ತೀವಿ ಅಂತ ಅಂದ್ಬಿಟ್ಟು ಜಾಸ್ತಿ ಹಾಕೋದಲ್ಲ, ಒಂದು ನಾಲ್ಕು ಎಲೆಯಷ್ಟು ಹಾಕಿದ್ರೆ ಇನ್ನೂ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಕಡಲೆ ಬೀಜನ ಹುರಿದ್ಬಿಟ್ಟು ಗ್ರಾ ಅಂದರೆ ಮಿಕ್ಸಿಯಲ್ಲಿ ಸ್ವಲ್ಪ ಒಂದು ದಪ್ಪ ಮಟ್ಟಿಗೆ ಗ್ರೈಂಡ್ ಮಾಡಿಬಿಟ್ಟು ಹಾಕಿದ್ರೆ ಅಲ್ಲಿಗೆ ಸಿಗ್ತಾಯಿದ್ರೆ ತಿಂತಾ ಇರಬೇಕಾದ್ರೆ ವಡೆ ಇನ್ನೂ ಚೆನ್ನಾಗಿರುತ್ತೆ. ಬಟ್ ನನಗೆ ಅಷ್ಟು ಟೈಮ್ ಇರಲಿಲ್ಲ, ಬೇಗ ಅಡುಗೆ ಆದರೆ ಸಾಕು ಅನ್ನೋ ಥರ ಇತ್ತು. ಇದನ್ನು ನೈಟ್ ಏನು ಮಾಡಿದೆ, ಸಂಜೆ ನೀಟಾಗೆಲ್ಲ ಕಲಿಸ್ಬಿಟ್ಟು ಫ್ರಿಜ್ಜಿಂದ ತೊಗೊಂಡು ಒಂದು ಪ್ಲೇಟ್ ಕ್ಲೋಸ್ ಮಾಡಿಬಿಟ್ಟು ಇಟ್ಟೆ. ಇನ್ನು ನೈಟಿಗೆ ನಾನು ಹಾಕ್ಕೊಂಡ್ರೆ ಆಗುತ್ತೆ ನಮ್ಮ ಮನೆಯವ್ರು ಬಂದಾಗ ಅಂತ. ಅದಾದಮೇಲೆ ನಾನೊಂದು ಗ್ಲಾಸ್ ಕಾಫಿ ಮಾಡಿಕೊಂಡು ಕುಡಿದು ಕೆಲಸಗಳನ್ನ ಮಾಡ್ತಾಯಿದ್ದೀನಿ. ಇನ್ನು ಚಿಕ್ಕವನು ತಿಂದಾದಮೇಲೆ ಸ್ವಲ್ಪ ಹೊತ್ತು ಅವನ್ನ ಆಟ ಆಡಿಸಿ ಆಮೇಲೆ ಮಲಗಿಸ್ದೆ. ದೊಡ್ಡವ್ನು ಮಾಮೂಲಿ ಗೊತ್ತಲ್ಲ, ಅವ್ನು ಮಲಗೋದಿಲ್ಲ. ಒಂದು ಟೈಮ್ ಮಲಗಿದ್ರೆ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮಲಗ್ತಾನೆ ಅಷ್ಟೇ. ಇನ್ನು ಮೇಲ್ಗಡೆ ಬೆಡ್ ಏನೆಲ್ಲ ಇತ್ತು ದಿವಾನ್ ಕಟ್ತು ಅದೆಲ್ಲನೂ ಕೂಡ ಕ್ಲೀನ್ ಮಾಡ್ತಾಯಿದ್ದೆ. ಇನ್ನು ಬಟ್ಟೆಗಳನ್ನೆಲ್ಲ ಮಡಚಬೇಕಾಗಿತ್ತು, ಇವಾಗ ಮಡಚ್ತಾ ಇದ್ದೀನಿ. ನನಗೆ ಈ ಬಟ್ಟೆಗಳನ್ನೆಲ್ಲ ಮಡಚಿ ಎಲ್ಲ ರೆಡಿ ಮಾಡೋದಕ್ಕೆ ಒಂದು ಅರ್ಧ ಗಂಟೆ ಟೈಮ್ ಹಿಡೀತು. ನಾನು ಹೇಳಿದ್ದೆ ಮಿನಿ ವ್ಲಾಗಲ್ಲಿ ಒಂದು ಬೀರು ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತೀನಿ ಅಂತ. ಈ ಬೀರು ತೊಗೊಂಡು ನಾನು ಆಗಲೇ ಫಿಫ್ಟೀನ್ ಡೇಸ್ ಆಯಿತು. ಪೂಜೆ ಇನ್ನೂ ಮಾಡಿಲ್ಲ ನಾನು, ಯಾವುದಕ್ಕೂ ಕೂಡ ಮಾಡಿಲ್ಲ. ಹಾಗಾಗಿ ಪೂಜೆ ಮಾಡಿ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಗೊತ್ತಿರುತ್ತಲ್ಲ ಹದಿನೈದು ದಿವಸದಿಂದ ಯಾಕೆ ಪೂಜೆ ಮಾಡಿಲ್ಲ ಅಂದರೆ ಹೆಣ್ಮಕ್ಳು ಪ್ರಾಬ್ಲಮ್ ಎಲ್ಲ ಇರುತ್ತೆ ಅಂತ ನೋಡಿ. ಹಾಗಾಗಿ ನಾನು ಕೂಡ ಪೂಜೆ ಮಾಡೋದಕ್ಕೆ ಹೋಗಿರಲಿಲ್ಲ.
ಇವಾಗ ಎಲ್ಲನೂ ಕೂಡ ಜೋಡಿಸಿದ್ದೀನಿ. ಮೊದಲೇ ಜೋಡಿಸ್ಬಿಟ್ಟು ಪೂಜೆ ಮಾಡ್ತೀರಾ ಅಂತ ಕೇಳ್ಬೋದು. ಏನು ಮಾಡೋದಕ್ಕಾಗಲ್ಲ, ಒಂದೊಂದು ಟೈಮ್ ಹಂಗಿರುತ್ತೆ. ನಾನೆಲ್ಲ ಜೋಡಿಸ್ಬಿಟ್ಟೇನೆ, ಅಂದರೆ ಬೀರು ಒಳಗಡೆ ಎಲ್ಲ ತುಂಬಿಸ್ಬಿಟ್ಟು ಆಮೇಲೆ ಪೂಜೆ ಮಾಡೋಣ ಅನ್ನೋದೊಂದು. ದುಡ್ಡೊಂದು ತುಂಬ್ಸೋಕ್ಕಾಗಿಲ್ಲ ಅಷ್ಟೇ. ಬಟ್ಟೆ ಇರೋ ಬಟ್ಟೆ ಎಲ್ಲನೂ ತುಂಬಿಸಿದ್ದೀನಿ. ಎಲ್ಲನೂ ಕೂಡ ಒಂದೊಂದು ಸ್ಟೆಪ್ಪಿಗೆ ಒಬ್ಬೊಬ್ರದ್ದು ಅಂತ ಎತ್ತಿಟ್ಟಿದ್ದೀನಿ. ಚಿಂಕು ಚೋಟದ ಬಟ್ಟೆ ಎಲ್ಲ ಒಂದು ಸ್ಟೆಪ್ಪಿಗಾದರೆ, ನಮ್ಮ ಮನೆಯವ್ರದ್ದು ಒಂದು ಸ್ಟೆಪ್ಪು, ನಂದು ಎರಡು ಸ್ಟೆಪ್ಪು, ಎರಡು ಮೂರು ಸ್ಟೆಪ್ಪು. ಮೇಲ್ಗಡೆ ಕೌಂಟ್ ಏನು ಕೌಂಟರ್ ಟಾಪ್ ಥರ ಇರುತ್ತಲ್ಲ, ಅಲ್ಲಿ ಸೀರೆಗಳೆಲ್ಲನೂ ಹ್ಯಾಂಗ್ ಮಾಡಿದ್ದೀನಿ. ಮತ್ತು ದ ತಟ್ಟೆಗಳನ್ನೆಲ್ಲನೂ ಕೂಡ ಇಲ್ಲೇ ಜೋಡಿಸೋದು. ಇಲ್ಲಿ ಮಂಚ ಹಾಕಿಲ್ಲ ನೋಡಿ ರೂಮಲ್ಲಿ, ಹಂಗಾಗಿ ಏನೇ ಒಂದು ತಟ್ಟೆಗಳಿರ್ಬೋದು ಇಲ್ಲೇ ಜೋಡಿಸ್ತೀವಿ. ನಾಯಿ ನೈಟ್ ಹೊತ್ತು ನಾವು ಮೂರು ಜನ ಮಲ್ಕೊತೀವಿ, ನಾನು ನನ್ನ ಎರಡು ಜನ ಮಕ್ಕಳು ಇಲ್ಲೇ ರೂಮಲ್ಲಿ ಮಲ್ಕೊತೀವಿ. ನಾನು ಒಂಥರ ಮೂಲೆಗೆ ಹೋಗ್ಬಿಡ್ತೀನಿ. ಈ ದೊಡ್ಡೋನು ಚಿಕ್ಕೋನು ಫುಲ್ ಎಲ್ಲ ರೌಂಡ್ ಹೊಡಿತಾ ಇರ್ತಾರೆ ರೂಮಲ್ಲಿ, ಜಾಗನೇ ಇರೋದಿಲ್ಲ. ಒಂದೊಂದು ಸಲ ನೆಲಕ್ಕೆಲ್ಲ ಹೋಗಿರ್ತಾರೆ, ಆವಾಗ ಮಧ್ಯರಾತ್ರಿಲಿ ನೋಡಿ ಎಳ್ಕೋಬೇಕಾಗುತ್ತೆ. ಒಂದೊಂದು ಸತಿ ಮಧ್ಯರಾತ್ರಿ ಒಂದು ಗಂಟೆನೇ ಆಗುತ್ತೆ ಇವ್ರು ಮಲ್ಕೊಳ್ಳೋದು. ಒಂದೊಂದು ಸಲ ದೊಡ್ಡೋನು ಹನ್ನೊಂದು ಗಂಟೆ ಹತ್ತು ಗಂಟೆ ಈ ರೀತಿ ಎದ್ದೇಳ್ತಾನೆ. ಒಂದು ಗಂಟೆ ಎರಡು ಗಂಟೆಗೆ ಮಲ್ಕೊಂಡ್ರೆ ಇನ್ನೇನು ಅಷ್ಟೊತ್ತವರೆಗೂ ನಿದ್ದೆ ಬಂದೇ ಬಂದಿರುತ್ತೆ.
ಇನ್ನೂ ಒಂದೊಂದು ಸಲ ಸಂಜೆ ಆರು ಗಂಟೆವರೆಗೂ ಮಲಗೋದಿಲ್ಲ, ಆರು ಗಂಟೆಗೆ ತೂಗುಡಿಸ್ತಾ ಇರ್ತಾನೆ. ಆವಾಗ ಆ ಥರ ಪ್ರಾಬ್ಲಮ್ಮು. ಆರು ಗಂಟೆಗೆ ಮಲ್ಕೊಂಡ್ರೆ ಒಂಬತ್ತು ಗಂಟೆಗೆ ಎದ್ದು ಇನ್ನು ಎರಡು ಗಂಟೆ ಮಧ್ಯರಾತ್ರಿವರೆಗೂ ಟಾರ್ಚರ್ ಕೊಡ್ತಾನೆ. ಈ ರೀತಿ ಆಗುತ್ತೆ. ಅದಕ್ಕೆ ಒಂದಿನ ಎಲ್ಲ ನಿದ್ದೆ ಮಾಡಿಸ್ಬಾರ್ದು ಅಂತ ಏನೇ ಪ್ರಯತ್ನ ಪಟ್ಟರೂ ಆಗಲ್ಲ. ಒಂದು ಅರ್ಧ ಗಂಟೆನಾದರೂ ನಿದ್ದೆ ಮಾಡ್ತಾನೆ, ಆಮೇಲೆ ಎದ್ದೇಳ್ತಾನೆ. ಆದರೂ ನಿದ್ದೆ ಮಾಡಿದರೂ ಕೂಡ ಹನ್ನೆರಡು ಹನ್ನೆರಡುವರೆವರೆಗೂ ಕೂಡ ಮಲಗೋದೇ ಇಲ್ಲ. ನಾನು ಬೆಳಗಿನ ಜಾವ ಎದ್ದು ಏನೇನೋ ಕೆಲಸಗಳನ್ನೆಲ್ಲ ಬೇಗ ಮುಗಿಸ್ಕೊಳ್ಳೋಣ ಅಂತ ಅಂದ್ಕೊತೀನಿ. ಬಟ್ಟು ದೊಡ್ಡೋನು ಮಲಗಲ್ಲ, ಚಿಕ್ಕೋನು ಮಲಗಲ್ಲ. ಈ ರೀತಿ ನಾನು ಕೂಡ ಮಲ್ಗೋದು ಲೇಟಾದರೆ ಬೆಳಗಿನ ಜಾವ ಬೇಗ ಎದ್ದೇಳೋದಕ್ಕಾಗೋದಿಲ್ಲ. ಈ ರೀತಿ ಆಗುತ್ತೆ. ಅಕಸ್ಮಾತ್ ಬೆಳಗಿನ ಜಾವ ನಾನು ಬೇಗ ಎದ್ದರೆ ಪಾತ್ರೆ ಸೌಂಡ್ಗಳೆಲ್ಲ ಆಗ್ತಾಯಿದ್ರೆ ಇನ್ನು ಚಿಕ್ಕೋನು ಎದ್ದೊಳ್ ಎದ್ದುಬಿಡ್ತಾನೆ, ಅವನು ಮಲಗೋದಿಲ್ಲ, ಅವನು ಟಾರ್ಚರ್ ಕೊಡ್ತಾನೆ. ಈ ಮಕ್ಕಳು ದೊಡ್ಡವ್ರು ಆಗೋವರೆಗೂ ನಮಗೆ ತಾಯಂದಿರಿಗೆ ಕಷ್ಟ ತಪ್ಪಿದ್ದಲ್ಲ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಮನೆ ತುಂಬ ಬರೀ ಆಟ ಸಾಮಾನು ಈ ರೀತಿ. ನಾನು ಒಂದಿನಕ್ಕೆ ಎರಡು ಟೈಮ್ ನನಗೆ ಗುಡಿಸಿ ಒರೆಸೋದಾಗಿದೆ. ಅಂದರೆ ಗುಡಿಸೋದೇನು ಯಾವಾಗಲೂ ಗುಡಿಸ್ತಾನೇ ಇರ್ತೀನಿ, ಒರ್ಸೋದು ಮಾತ್ರ ಎರಡು ಟೈಮು ಒರೆಸ್ತಾನೇ ಇರಬೇಕು. ತಲೆನೋವು ಬಂದುಬಿಟ್ಟಿದೆ. ಇವಾಗ ಅವನಿಗೆ ಐಸ್ ಕ್ರೀಮು ಅಂದರೆ ನಮ್ಮನೆಯವ್ರು ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ ತಂದಿದ್ರಲ್ವ, ಅದನ್ನು ನೋಡಿ ಫ್ರಿಜ್ಜಿಂದ ನಂಗೆ ಬೇಕು ಬೇಕು ಅಂತ ಇದ್ದ. ಅದಕ್ಕೆ ಅದನ್ನು ಹಾಕ್ಕೊಟ್ಬಿಟ್ಟು ನಾನು ಎಲ್ಲನೂ ಕೂಡ ಗುಡಿಸಿ ರೆಡಿ ಮಾಡೋವರೆಗೂ ಕೆಳಗಡೆ ಇಳಿಬಾರ್ದು ಅಂತ ಹೇಳಿ ಅವನಿಗೆ ಅದನ್ನು ಕೊಟ್ಬಿಟ್ಟು ಐಸ್ ಕ್ರೀಮು ತಿನ್ನೋದಕ್ಕೆ ಇವಾಗ ನಾನು ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆಯಿಂದ ಎಲ್ಲ ಆಟ ಸಾಮಾನೆಲ್ಲ ಎತ್ತಿ ಕವರ್ಗೆ ಹಾಕಿ ಆಮೇಲೆ ನಾನು ಒಂದು ಕಡೆ ಗುಡಿಸಿ ಆಮೇಲೆ ನಾನು ಒರೆಸ್ಬೇಕು. ಇವಾಗ ನೋಡ್ತಾ ಇರ್ಬೋದು ಎಷ್ಟೊಂದು ಆಟ ಸಾಮಾನು. ನನಗೆ ಒಂದೊಂದು ಸಲ ಹಂಗನ್ನುತ್ತೆ ಎಲ್ಲನೂ ತೊಗೊಂಡೋಗ್ಬಿಟ್ಟು ಸಜ್ಜೆ ಮೇಲೆ ಹಾಕ್ಬಿಡೋಣ ರೂಮಲ್ಲಿ ಅನಿಸುತ್ತೆ. ಇನ್ನೊಂದೊಂದು ಟೈಮು ಆಟ ಆಡೋದಕ್ಕೆ ಏನೂ ಇಲ್ದಲೇ ಇದ್ದಾಗ ಏನು ಟಿ ವಿ ಸ್ಟ್ಯಾಂಡ್ ಹತ್ರ ಸೆಟಪ್ ಬಾಕ್ಸ್ಗಳು, ವೈಫೈ ಕನೆಕ್ಷನ್ ಅದೆಲ್ಲ ಎಳೆಯೋದಾಗಿರ್ಬೋದು, ಅಥವಾ ದಿವಾನ್ ಕಾಟ್ ಮೇಲೆ ಹಾಸಿಗೆಗಳು ಎಳೆಯೋದಾಗಿರ್ಬೋದು, ಟಾರ್ಚರ್ ಕೊಡೋದಾಗಿರ್ಬೋದು, ಆ ರೀತಿ ಮಾಡ್ತಾನೆ ದೊಡ್ಡವನು. ಅದಕ್ಕೆ ನಾನು ಈ ರೀತಿ ಅಂದ್ಕೊಂಡಿದ್ದೀನಿ. ಆಮೇಲೆ ಒಂದೊಂದು ಟೈಮು ಈಗ ಮೆಟ್ಲು ಇಳ್ಕೊಂಡು ಹೋಗ್ಬಿಡೋದು ಗ್ರೌಂಡಿಗೆ, ಅಂದರೆ ಅಲ್ಲಿ ರೋಡ್ ಬೇರೆ ಇದೆ. ಅವ್ನಿಗೆ ಹಳ್ಳೀಲಿ ಇಷ್ಟು ದಿನ ಇದ್ದು ಅಲ್ಲಿ ಇಲ್ಲಿ ಆ ಬೀದಿ ಆ ಮನೆ ಅಂತ ಸುತ್ತಿ ಸುತ್ತಿ ಇವಾಗ ನಾಲ್ಕು ಜ ನಾಲ್ಕು ಮೂಲೇಲಿ ಇರಬೇಕು ಅಂತ ಅಂದರೆ ಅವ್ನ ಕೈಯಲ್ಲಿ ಆಗ್ತಾಯಿಲ್ಲ. ನಾನು ಒಂದೊಂದು ಟೈಮು ಒಂದು ಮೂರು ಟೈಮು ನಾಲ್ಕು ಟೈಮು ಕರ್ಕೊಂಡೋಗಿ ಸುತ್ತಾಡಿಸ್ಕೊಂಡು ಕರ್ಕೊಂಡು ಬರ್ತಾಯಿದ್ದೀನಿ. ಬಟ್ ಅವನ್ನೂ ಎತ್ಕೊಂಡು ಚಿಕ್ಕವನ್ನ ಇವನ್ನೂ ಕರ್ಕೊಂಡು ಹೋಗಬೇಕು ಅಂತ ಅಂದರೆ ನನಗೂ ಕೂಡ ಹಿಂಸೆ ಆಗ್ತಾಯಿದೆ. ಅದ್ರಲ್ಲಿ ಬೇರೆ ಮೂರು ಫೋಲ್ ಮೂರು ಫ್ಲೋರು ಇದು ಹತ್ತಿ ಇಳಿದು ಹತ್ತಿ ಇಳಿದು ಸಾಕಾಗ್ತಾಯಿದೆ ನನಗೂ. ಅದರಲ್ಲೂ ನನಗೆ ಒಂದ್ಸಲ ಇದೊಂದು ವರ್ಷದ ಹಿಂದೆ ನನಗೆ ಕಾಲೆಲ್ಲ ಉಳುಕಿತ್ತು ನೋಡಿ ಶಿವರಾತ್ರಿ ಹಬ್ಬದ ಟೈಮಲ್ಲಿ. ಅದು ಬಲಗಾಲೇನೆ ಉಳುಕಿದ್ದು ನನಗೆ ಜಾಸ್ತಿ ಹತ್ತು ಇಳಿದ್ರೆ ಅದು ನೋವು ಪೇಯ್ನ್ ಬಂದುಬಿಡುತ್ತೆ. ಒಂದೊಂದು ಸಲ ಕೂತ್ಕೊಂಡಿದ್ದು ಐದು ನಿಮಿಷ ಆಮೇಲೆ ಎದ್ದೇಳಕ್ಕೆ ಹೋದ್ರೂ ಆಗೋದಿಲ್ಲ. ಒಂದು ಹತ್ತು ನಿಮಿಷ ತಿರ್ಗಾಡಿದ ಮೇಲೆ ಆಮೇಲೆ ಸರಿ ಹೋಗುತ್ತೆ. ಈ ರೀತಿ ಆಗಿಬಿಟ್ಟಿದೆ. ನಾನಂದರೆ ಪಟ್ಟು ಹಾಕ್ಸಿದ್ದೆ ನೋಡಿ ಕಾಲಿಗೆ, ಅದು ಇನ್ನೂ ಕೂಡ ಸರಿಯಾಗಿ ಕುತ್ಕೊಂಡಿಲ್ಲ. ಈಗ ಮೆಟ್ಲು ಹತ್ತಿ ಇಳಿಯೋದೆಲ್ಲ ಸ್ವಲ್ಪ ಜಾಸ್ತಿ ಆಗಿದೆ ಅಲ್ವಾ, ಸ್ವಲ್ಪ ನೋವು ಜಾಸ್ತಿ. ಅವಾಗೆಲ್ಲನೂ ಕೂಡ ನೆಲ ಒರೆಸೋದು ಎರಡು ದಿನಕ್ಕೊಂದು ಸತಿ ಮಾಡ್ತಾಯಿದ್ದೆ. ಇವಾಗ ಮಕ್ಕಳಿರೋ ಮನೇಲಿ ಒಂದು ದಿನಕ್ಕೆ ಎರಡು ಸತಿ ನೆಲ ಒರ್ಸಂಗೆ ಆಗಿದೆ. ಏನು ಮಾಡೋಕ್ಕಾಗಲ್ಲ. ಕೆಲವೊಬ್ಬೊಬ್ಬರು ಕಮೆಂಟ್ಸ್ ಮಾಡೋದು ನೋಡಬೇಕು, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾರೆ. ನಾನು ಅದಕ್ಕೆ ಇನ್ಮೇಲೆ ಏನು ಹೇಳೋದಕ್ಕೆ ಹೋಗಲ್ಲ. ಆನ್ the time ಮಕ್ಕಳಿರೋ ಮನೇಲಿ ಯಾವುದೇ ಥರ ಕೆಲಸ ಆಗೋದಿಲ್ಲ. ಈಗ ನಾವು ಇಟ್ಟಿದ್ದ ವಸ್ತು ಒಂದು ಹತ್ರ ಇರುತ್ತಾ? ಇರಲ್ಲ. ಅದು ಎಕ್ಸ್ಪೀರಿಯೆನ್ಸು ಯಾರೆಲ್ಲ ಮಕ್ಕಳನ್ನ ಇಟ್ಕೊಂಡು ಮನೆಯೆಲ್ಲ ಮೇಂಟೈನ್ ಮಾಡ್ತಾಯಿದ್ದೀರಾ ಅವ್ರಿಗೆ ಗೊತ್ತಿರುತ್ತೆ. ವ್ಲಾಗೆಲ್ಲ ಮಾಡೋಕ್ಕೆ ಹೊಂಟಿದ್ದೀರಲ್ವ, ಅವ್ರಿಗೂ ಎಲ್ಲನೂ ಕೂಡ ಗೊತ್ತಿರುತ್ತೆ. ವ್ಲಾಗ್ ಮಾಡೋದು ಮಕ್ಕಳನ್ನ ಇಟ್ಕೊಂಡು ಎಷ್ಟು ಕಷ್ಟ ಅಂತ ಅಂದ್ಬಿಟ್ಟು ಅವ್ರಿಗೆ ಗೊತ್ತಿರುತ್ತೆ. ಬಟ್ ಹೇಳೋರೇನು ಸಾವಿರ ಹೇಳ್ತಾರೆ, ಅವ್ರಿಗೆ ಅದು ಅನುಭವ ಆದಾಗಲೇ ಇವ್ರ ಪರಿಸ್ಥಿತಿ ಹಿಂಗಿತ್ತು, ನಾವು ಆ ಥರ ಮಾತಾಡಬಾರ್ದಾಗಿತ್ತು ಅಂತ ಅವ್ರ ಮನ್ಸಿಗೆ ಬರೋದು. ಅಲ್ಲಿವರೆಗೂ ನಿಜವಾಗ್ಲೂ ಅವ್ರ ಮನ್ಸಿಗೆ ಬರೋದಿಲ್ಲ. ಬಟ್ ಹೇಳೋದು ನಮ್ಮ ಕರ್ತವ್ಯ, ನಾವು ಹೇಳ್ತಾ ಇರ್ತೀವಿ. ಅವ್ರು ಅರ್ಥ ಮಾಡ್ಕೊಳ್ಳೋ ಕರ್ತವ್ಯ ಅವ್ರು ಅರ್ಥ ಮಾಡ್ಕೋಬೇಕು. ನಾನು ಏನೇನೋ ಅಂದ್ಕೊತೀನಿ, ನಾನು ಹೇಗೆ ಹೇಳಿದ್ನಲ್ವ, ಬೆಳಗಿನ ಜಾವ ಎದ್ದೇಳೋದಕ್ಕೆ ತುಂಬಾ ಟ್ರೈ ಮಾಡ್ತೀನಿ. ಬಟ್ ಮಕ್ಕಳು ಇರೋ ಮನೇಲಿ ಅದು ಆಗ್ದಲೇ ಇರೋ ಕೆಲಸ. ನನಗೂ ಒಂದೊಂದ್ಸಲ ಅನಿಸ್ಬಿಡುತ್ತೆ, ಈ ಮಕ್ಕಳು ಯಾವಾಗ ದೊಡ್ಡವಾಗ್ತಾವೋ ಅನಿಸ್ಬಿಡುತ್ತೆ. ಒಂದೊಂದ್ಸಲ ಹೆವಿ ಟಾರ್ಚರ್ ಆಗಿಬಿಡುತ್ತೆ ಎರಡು ಜನ ಮಕ್ಕಳನ್ನ ಇಟ್ಕೊಂಡು ಚಿಕ್ಕ ಚಿಕ್ಕ ಮಕ್ಕಳನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದು. ಇನ್ನು ಕೆಲಸಗಳೆಲ್ಲ ಮುಗಿದ್ಮೇಲೆ ಅಷ್ಟೊತ್ತಿಗೆ ನಮ್ಮ ಮನೆಯವರು ಬಂದರು. ಅವ್ನು ಚಿಕ್ಕವನ್ನ ಎತ್ಕೊಂಡು ಅಲ್ಲೇ ಟಿ ವಿ ನೋಡ್ಸ್ಕೊಂಡು ಕೂತ್ಕೊಂಡಿದ್ರು. ಅಷ್ಟರಲ್ಲಿ ನಾನು ರೈಸಿಗೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಚಿಕ್ಕ ಕುಕ್ಕರ್ಗೆ ರೈಸ್ಗೆ ಇಡ್ತಾಯಿದ್ದೀನಿ. ಇವಾಗ ನಾನು ಜಾಸ್ತಿ ಏನು ತೀರಾ ದೊಡ್ಡ ಕುಕ್ಕರೆಲ್ಲ ತೊಗೊಂಡಿಲ್ಲ, ಅದನ್ನೆಲ್ಲ ಸೇಲ್ ಮಾಡೋಣ ಅಂದ್ಕೊಂಡಿದ್ದೆ. ಕೆಲವು ಎರಡು ಸೇಲ್ ಮಾಡಿ ಹೊಸ ಕುಕ್ಕರ್ನ ತೊಗೊಂಡಿರೋದು. ಒಂದು ಒಂದೂವರೆ ಲೀಟ್ರ್ ತೊಗೊಂಡಿದ್ದೀನಿ. ಈಗ ಬೇಳೆ ಅನ್ನ ಬೇಯಿಸ್ಬೇಕಲ್ವ, ಹಂಗಾಗಿ ಇನ್ನೊಂದು ಎರಡು ಲೀಟ್ರ್ ಕುಕ್ಕರ್ನ ತೊಗೊಂಡಿದ್ದೀನಿ. ಒಂದು ಒಂದೂವರೆ ಲೀಟರ್ ಕುಕ್ಕರು, ಇನ್ನೊಂದು ಎರಡು ಲೀಟ್ರ್ ಕುಕ್ಕರ್ನ ತೊಗೊಂಡಿದ್ದೀನಿ. ಇನ್ನು ನಾನಿವಾಗ ವಡೆಗೆ ರೆಡಿ ಮಾಡ್ತಾಯಿದ್ದೀನಿ. ವಡೆನೂ ಕೂಡ ಸ್ವಲ್ಪ ಏನು ಬಾಕ್ಸ್ ಶೇಪಲ್ಲಿ ಬರುತ್ತಲ್ಲ, ಆ ಶೇಪಲ್ಲಿ ನಾನು ವಡೆ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ. ಸಾಂಬಾರು ಕೂಡ ಬಿಸಿಗಿಟ್ಟಿದ್ದೆ, ಸಾಂಬಾರು ಕೂಡ ಆಗಿತ್ತು. ಮುದ್ದೆನೂ ಕೂಡ ತಿರುವಿ ರೆಡಿ ಮಾಡಿಕೊಂಡೆ. ಈ ರೀತಿ ಸ್ಕ್ವೇರ್ ಅಂದರೆ ಬಾಕ್ಸು ಶೇಪಲ್ಲಿ ವಡೆನ ಹಾಕಿ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣುತ್ತೆ. ಮಕ್ಳಿಗೂ ಒಂಥರ ಡಿಫ್ರೆಂಟಾಗಿರಬೇಕು ತಿನ್ನೋದಕ್ಕೂ, ಆವಾಗ ಅಟ್ರ್ಯಾಕ್ಟಿವ್ ಆಗಿ ತಿಂತಾರೆ. ಅದಾದಮೇಲೆ ನಾನು ರಾಗಿ ಸರಿ ಮಾಡಿದ್ದೆ ನೈಟು, ಅಂದರೆ ಚೋಟುಗೆ ಬೇಕು ಅಂತ ಅಂದ್ಬಿಟ್ಟು. ಇಲ್ಲಿಗೆ ಈ ವ್ಲಾಗನ್ನು ನಾನು ಎಂಡ್ ಮಾಡ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಈ ವ್ಲಾಗು ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you for watching. Bye, take care.